ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಹಿತಿ ಬಿಲ್ ಕಲೆಕ್ಟರ್ ನೌಕರರ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಬಿಲ್ ಕಲೆಕ್ಟರ್ ನೌಕರರ ಸಮಾಲೋಚನ ಸಭೆಯನ್ನು ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಆಯೋಜಿಸಲಾಗಿತ್ತು. ಸಂಘದ ರಾಜ್ಯಾಧ್ಯಕ್ಷರಾದ ಎಚ್ ಲಿಂಗೇಶ್ ರವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ರವರು ಚಾಲನೆ ನೀಡಿದರು. ಈ ವೇಳೆ ಸಂಘದ ರಾಜ್ಯಾಧ್ಯಕ್ಷರಾದ ಎಚ್ ಲಿಂಗೇಶ್ ರವರು ಮಾತನಾಡಿ, ರಾಜ್ಯದ ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸ ಮಾಡುತ್ತಿರುವ ಬಿಲ್ ಕಲೆಕ್ಟರ್ಗಳಿಗೆ ಸಂಬಂಧಿಸಿದಂತೆ ಸರ್ಕಾರ ಮಾಡಿರುವ ಕೆಲವು ಆದೇಶಗಳು ನೌಕರರ ಪಾಲಿಗೆ ಕಂಟಕವಾಗುತ್ತಿದೆ. ತೆರಿಗೆ ವಸೂಲಾತಿಗೆ ನೀಡಿರುವ ತಂತ್ರಾಂಶವೂ ಕೂಡ ನೌಕರರ ಪಾಲಿಗೆ ಕಂಟಕ ತರುತ್ತಿದೆ. ನಮ್ಮ ಸಂಘದಿಂದ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಎಷ್ಟು ಮನವಿ ಸಲ್ಲಿಸಿದರೂ ಕೂಡ ಸರ್ಕಾರ ಸಮಸ್ಯೆಯನ್ನು ಬಗೆಹರಿಸುತ್ತಿಲ್ಲ. ಆದ್ದರಿಂದ ಸಭೆಗೆ ಆಗಮಿಸಿದ್ದ ರಾಜ್ಯದ ಎಲ್ಲಾ ಜಿಲ್ಲಾಧ್ಯಕ್ಷರು, ತಾಲೂಕ್ ಅಧ್ಯಕ್ಷರು, ಪದಾಧಿಕಾರಿಗಳೊಂದಿಗೆ ಚರ್ಚಿಸಿ ಈ ಸಭೆಯಲ್ಲಿ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನಿಸಲಾಗಿದೆ ಎಂದರು. ಈ ಸಭೆಯಲ್ಲಿ ಸಂಘದ ಗೌರವಾಧ್ಯಕ್ಷರಾದ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ನಾರಾಯಣ್, ಉಪಾಧ್ಯಕ್ಷರಾದ ರವಿಕುಮಾರ್, ಮಂಜುನಾಥ್ ಹಳ್ಳದ್, ಖಜಾಂಚಿ ಸುರೇಶ್, ಕಾರ್ಯದರ್ಶಿ ಮಧುದೇಶಿ, ರವಿ, ವೆಂಕಟೇಶ್, ಅವಿನಾಶ್, ಅರುಣ್ ಕುಮಾರ್, ಪ್ರಭಾಕರ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಈ ದಿನ ಕಬ್ಬನ್ ಪಾರ್ಕ್ನ ಕರ್ನಾಟಕ ಸರ್ಕಾರಿ ನೌಕರರ ಭವನದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ನೌಕರರ ಸಂಘದ ಪದಾಧಿಕಾರಿಗಳ ಸಭೆಯನ್ನು ಕರೆದಿದ್ದು, ಈ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಷಡಕ್ಷರಿ ಸರ್ ಅವರು ಭಾಗವಹಿಸಿ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ನೌಕರರ ಸಂಘಕ್ಕೆ ಬೆಂಬಲ ನೀಡುವುದಲ್ಲದೆ ಯಾವುದೇ ಸಮಸ್ಯೆಗಳು ಇದ್ದರೂ ನನ್ನೊಟ್ಟಿಗೆ ಬನ್ನಿ, ಏನೇ ಸಮಸ್ಯೆ ಇದ್ದರೂ ನಾವು ಆದಷ್ಟು ಸಹಕಾರ ನೀಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮ ಬಿಲ್ ಕಲೆಕ್ಟರ್ಗಳಿಗೆ ಆಗುತ್ತಿರುವ ಕೆಲವೊಂದು ಸಮಸ್ಯೆಗಳನ್ನು ತಾವು ಸರ್ಕಾರಕ್ಕೆ ಈ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಬಿಲ್ ಕಲೆಕ್ಟರ್ ಹುದ್ದೆ ತುಂಬ ಕಠಿಣ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ ರಾಜ್ಯದಲ್ಲಿ. ಯಾಕೆ ಅಂದರೆ ಈಗ ನೋಡ್ಬೋದು, POS machine ಮುಖಾಂತರ ತೆರಿಗೆ ವಸೂಲು ಮಾಡಿ ಅಂತ ಹೇಳಿದ್ದೀರಿ. ಸರ್ಕಾರದಿಂದ ಒಂದು POS machine ಕೂಡ ಕೊಟ್ಟಿದ್ದಾರೆ. ಆದರೆ ಆ POS ಮಿಷಿನ್ನಲ್ಲಿ ಬರುವ ರಸೀತಿ ಯಾವುದೇ ಮಾಹಿತಿ ಒಳಗೊಂಡಿರುವುದಿಲ್ಲ. ಇದನ್ನು ಗ್ರಾಮಗಳಿಗೆ ತೆರಳಿದಾಗ ಸಾರ್ವಜನಿಕರು ಈ ರಸೀತಿಯನ್ನು ಯಾರೂ ಕೂಡ ಇದು ಇಷ್ಟಪಡ್ತಿಲ್ಲ. ಯಾಕೆಂದರೆ ಅದರಲ್ಲಿ ಅವರ ಖಾತೆದಾರರ ಹೆಸರಿಲ್ಲ, ಖಾತೆ ನಂಬರ್ ಇಲ್ಲ, ಕೆಲವೊಂದು ಮಾಹಿತಿಗಳು ಇಲ್ಲದಿರುವುದರಿಂದ ಈ ಅಷ್ಟು ಒಂದು ಬಸ್ ಟಿಕೆಟಿಗಿಂತಲೂ ತುಂಬ ಕಳಪೆ ಆಗಿರುವಂಥ ರಸೀದಿಯಾಗಿದೆ. ಆದ್ದರಿಂದ ಇದನ್ನು ಸರಿಪಡಿಸ್ಕೊಡ್ಬೇಕು. ಅದ್ರ ಜೊತೆಗೆ ಏನು PDO ಹುದ್ದೆ ರಾಜ್ಯ ಮಟ್ಟದ ಜ್ಯೇಷ್ಠತೆ ಪಟ್ಟಿ ಮಾಡಿ ಮುಂಬಡ್ತಿಗೆ ನಮಗೆ ಅವಕಾಶ ಸಿಗದಂಗೆ ಮಾಡಿರೋದು ದೊಡ್ಡ ಶೋಚನೀಯ ಪರಿಸ್ಥಿತಿ. ಆದ್ದರಿಂದ ಇದನ್ನು ಕೈಬಿಟ್ಟು ಮೊದಲು ಯಾವ ರೀತಿ ಜಿಲ್ಲಾ ಪಂಚಾಯತ್ ಹಂತದಲ್ಲಿ ಮುಂಬಡ್ತಿ ಕೊಡ್ತಾಯಿದ್ರು ಅದೇ ರೀತಿ ಮುಂಬಡ್ತಿ ಕೊಡೋಕ್ಕೆ ಸರ್ಕಾರ ಒಪ್ಪಿಗೆ ನೀಡಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ನೌಕರರ ಸಂಘದ ಪರವಾಗಿ ನಾನು ಕರ್ನಾಟಕ ರಾಜ್ಯದ ಬಿಲ್ ಕಲೆಕ್ಟರ್ ಸಂಘದ ರಾಜ್ಯಾಧ್ಯಕ್ಷರಾಗಿದ್ದು, ನನ್ನ ಹೆಸರು ಲಿಂಗೇಶ್ ಅಂತ. ದಯವಿಟ್ಟು ಸರ್ಕಾರಕ್ಕೆ ಇದೊಂದು ನನ್ನ ಮನವಿ. ಈ ಕೂಡಲೇ ಕೆಲವೊಂದು ವಿಚಾರಗಳನ್ನು ನಮ್ಮನ್ನು ಕರೆದು ಸಭೆ ಮಾಡಿ ನಮ್ಮ ಸಂಘದ ಬೇಡಿಕೆಗಳನ್ನು ಈಡೇರಿಸಬೇಕು. ಇದುವರೆಗೂ ತಮಗೆ ತುಂಬ ಮನವಿಗಳನ್ನ ಕೊಟ್ಟಿದ್ದೇವೆ, ಆದರೆ ಯಾವುದೇ ಒಂದು ಸಮಸ್ಯೆನೂ ತಾವು ಬಗೆಹರಿಸಿಲ್ಲ. ಮುಂದೆ ನಾವು ಈ ರೀತಿ ಆದರೆ ನಾವು ರಸ್ತೆಗೆ ಇಳಿದು ಪ್ರತಿಭಟನೆಗೆ ಮಾಡಬೇಕಾಗುತ್ತೆ. ದಯವಿಟ್ಟು ಎಲ್ಲ ನಮ್ಮ ರಾಜ್ಯ ಮಟ್ಟದ ಹಿರಿಯ ಅಧಿಕಾರಿಗಳಿಗೆ ಮನವಿ ಮಾಡ್ತೇನೆ, ನಮ್ಮ ಸಮಸ್ಯೆಗಳಿಗೆ ಆಲಿಸಿ ನಮ್ಮ ನೌಕರರ ಏನು ಬಿಲ್ ಕಲೆಕ್ಟರ್ ನೌಕರರ ಸಮಸ್ಯೆಯನ್ನು ಸರಿಪಡಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತೇನೆ. ನಮ್ಮ ಪ್ರಸ್ತಾವನೆ ಏನಪ್ಪ ಅಂದರೆ, ರಾಜ್ಯದಲ್ಲಿ ಕರವಸೂಲಿ ಮಾಡುವಾಗ ಸಮಸ್ಯೆಗಳು ತುಂಬ ಎದ್ದು ಕಾಣ್ತಾ ಇದೆ. ಅದರಿಂದ ಸಾರ್ವಜನಿಕರಿಗೆ ಮೋಸ ಆಗಬಾರ್ದು, ಸರ್ಕಾರಕ್ಕೂ ಮೋಸ ಆಗಬಾರ್ದು. ಸರ್ಕಾರಕ್ಕೆ ಮತ್ತು ಸಾರ್ವಜನಿಕರಿಗೆ ಒಂದು ಕೊಂಡಿಯಾಗಿ ಕೆಲಸ ಮಾಡುವಂಥ ಈ ಹುದ್ದೆ ಏನು ತೆರಿಗೆ ವಸೂಲಾತಿಗೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ನಾವೊಂದು ಕೊಂಡಿಯಾಗಿ ಕೆಲಸ ಮಾಡುವಂಥ ಹುದ್ದೆ ಬಿಲ್ ಕಲೆಕ್ಟರ್ ಹುದ್ದೆ. ಆದರೆ ಇಲ್ಲಿ ತಂತ್ರಜ್ಞಾನದ ಸಮಸ್ಯೆಯಿಂದ ಕೆಲವೊಂದು ವಿಲೇಜ್ಗಳಿಗೆ ಹೋದಾಗ POS machine ಕೆಲಸ ಮಾಡಲ್ಲ, ಅಂದರೆ ನೆಟ್ವರ್ಕ್ ಸಮಸ್ಯೆ ಆಗುತ್ತೆ. ಅದರಿಂದ ಇವರು ತೆರಿಗೆ ವಸೂಲು ಮಾಡಿ ತೆರಿಗೆ ವಸೂಲು ಮಾಡಿ ಅಂತ ಟಾರ್ಗೆಟ್ ಕೊಡ್ತಾರೆ. ಅಲ್ಲಿ ಆಫ್ಲೈನಲ್ಲಿ ಅದು ಕೆಲಸ ಮಾಡಲ್ಲ. ಅಂಥದ್ನೆಲ್ಲ ಮಾತಾಡಿ ಕೂಲಂಕುಷವಾಗಿ ನೌಕರರ ಎಲ್ಲ ಜಿಲ್ಲೆಯ ಸಮಸ್ಯೆಗಳನ್ನ ಆಲಿಸೋಕ್ಕೋಸ್ಕರ ಇವತ್ತು ಸಮಾಲೋಚನಾ ಸಭೆಯನ್ನು ಕರೆದಿದ್ವಿ. ಈ ಸಮಾಲೋಚನಾ ಸಭೆಯಲ್ಲಿ ಎಲ್ಲ ನೌಕರರು ಕೂಡ ಅವರವರ ಜಿಲ್ಲೆಯ ಸಮಸ್ಯೆಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಅದಲ್ಲದೆ ರಾಜ್ಯದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಗಳು ಕೂಡ SDA ಹುದ್ದೆ ಇದೆ. SDA ಹುದ್ದೆ ಅಂದರೆ ಅಕೌಂಟ್ಸ್ ಎಲ್ಲ ಗ್ರಾಮ ಪಂಚಾಯಿತಿಲೂ ಇದೆ. ಆದರೆ ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮ ಪಂಚಾಯಿತಿಗಳು ಅಕೌಂಟೆಂಟ್ ಹುದ್ದೆ ಇಲ್ಲ. ಕೆಲವು ಗ್ರಾಮ ಪಂಚಾಯಿತಿಗಳಿಗೆ ಮಾತ್ರ ಅಕೌಂಟೆಂಟ್ ಹುದ್ದೆ ಇದೆ. ಇದನ್ನ ಎಲ್ಲ ಗ್ರಾಮ ಪಂಚಾಯಿತಿ ಕೊಡುವ ಮೂಲಕ ನಮ್ಮ ಬಿಲ್ ಕಲೆಕ್ಟರ್ಗಳು 20-25 ವರ್ಷ ಸೇವೆ ಸಲ್ಲಿಸಿದ್ರು ಕೂಡ ಅವರು ಮುಂಬಡ್ತಿ ಆಗ್ತಾ ಇಲ್ಲ. ಮುಂಬಡ್ತಿಗೆ ಅವಕಾಶ ಮಾಡಿಕೊಡ್ಬೇಕು. ಏನು ಸಮಸ್ಯೆ ಇದೆ, ನಮ್ಮ ಸಮಸ್ಯೆಗಳನ್ನ ಆಲಿಸಲಿಕ್ಕೆ ನಮಗೆ ಒಂದು ಸಭೆನ ಕರಿಬೇಕು ಅಂತ ರಾಜ್ಯ ಮಟ್ಟದ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ಮಾನ್ಯ ಸಚಿವರಿಗೆ ಮನವಿ ಮಾಡ್ತೇನೆ.
ಅತ್ಯಂತ ಪ್ರಮುಖವಾದ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. RDPR ಇಲಾಖೆ ಅಂತ ಹೇಳಿದರೆ ಗ್ರಾಮ ರಾಜ್ಯ ರಾಮರಾಜ್ಯದ ಕಲ್ಪನೆಯಲ್ಲಿ ಇಟ್ಕೊಂಡು ಗಾಂಧೀಜಿಯವರು ಏನು ಕನಸನ್ನು ಹೊತ್ತಿದ್ರು, ಆ 3 ಟೈರ್ ಸಿಸ್ಟಮಲ್ಲಿ ಕೆಲಸ ಮಾಡುವಂಥ ಅತ್ಯಂತ ಬೇಸಿಕ್ಕಾಗಿ ನಾಗರಿಕರಿಗೆ, ಸಾರ್ವಜನಿಕರಿಗೆ ಒಂದು ಒಳ್ಳೆ ಗುಡ್ ಗವರ್ನೆನ್ಸ್ ಕೊಡುವಂಥ ಇಲಾಖೆ ಯಾವುದಾದ್ರೂ ಇದ್ದರೆ ಅದು ಗ್ರಾಮ ಪಂಚಾಯತ್ ಅಂತ ಹೇಳಿ ಹೆಮ್ಮೆಯಿಂದ ಹೇಳಿ ಹೇಳ್ತೇನೆ. ಅಂಥ ಒಂದು ಗ್ರಾಮ ಪಂಚಾಯತನ್ನು ಅವತ್ತಿನ 3 ಟೈರ್ ಸಿಸ್ಟಮಲ್ಲಿ ತರದೇ ಹೋಗಿದ್ದಿದ್ರೆ ನೀವಿಲ್ಲಿ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ನಾವು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಲೋಕಲ್ ಬಾಡಿ ಗೌರ್ಮೆಂಟ್ ಅಂತ ಏನು ಕರಿತೀವಿ, ಸೊ ಅತ್ಯಂತ ಒಳ್ಳೆಯ ಒಂದು ವ್ಯವಸ್ಥೆ ಅದು. ಬಟ್ ಇನ್ನೂ ಕೂಡ ಪರಿಣಾಮಕಾರಿಯಾಗಿ ಆಗಬೇಕು ಅನ್ನುವಂಥದ್ದು ಸರ್ಕಾರದ ಆಶಯ ಇದೆ, ಜನರ ಅಭಿಪ್ರಾಯ ಇದೆ. ಅದಕ್ಕೆ ಕಾರಣಗಳೇನೇನು ಅನ್ನುವಂಥದ್ದು ನಿಮಗೆಲ್ಲ ಕೂಡ ಗೊತ್ತಿದೆ. ಸ್ಥಳೀಯವಾಗಿರುವಂಥ ಸಂಪನ್ಮೂಲಗಳ ಕೊರತೆ ಇರ್ಬೋದು, ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ ಒಂದಿಷ್ಟು ಪಂಚಾಯತಿಗಳಿನ್ನೂ ಕೂಡ ಸಬಲೀಕರಣ ಆಗದೇ ಇರೋದು ನಾವೆಲ್ಲ ಕೂಡ ನೋಡ್ತಾ ಇರ್ತೀವಿ, ನಮಗೆ ಕೂಡ ಗೊತ್ತಿದೆ. ಅದೇನೇ ಇರಲಿ, ಅದು ಸರ್ಕಾರದ ವಿಚಾರಗಳು. ಇದರ ಮುಂದುವರೆದ ಭಾಗವಾಗಿ ಒಂದು ಗ್ರಾಮ ಪಂಚಾಯತಿನಲ್ಲಿ ಏನು ಆಡಳಿತ ಮಂಡಳಿ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಮೆಂಬರ್ಸ್ ಅಂತ ಏನು ಕಮಿಟಿ ಇದೆ, ಸೊ ಹಾಗೆಯೇ ಆಡಳಿತಾತ್ಮಕವಾಗಿರುವಂಥ ಸಮಿತಿ ಯಾವುದು ಅಂದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇರ್ತಾರೆ, ಗ್ರೇಡ್ 1 ಸೆಕ್ರೆಟರೀಸ್ ಇರ್ತಾರೆ, ಅಕೌಂಟ್ ಅಸಿಸ್ಟೆಂಟ್ ಇರ್ತಾರೆ, ಜೊತೆಗೆ ಬಿಲ್ ಕಲೆಕ್ಟರ್ ಇರ್ತಾರೆ. ಸೊ ಇಷ್ಟು ಜನ ಇರುವಂಥದ್ದು ಒಂದು ವರ್ಗ. ಈ ಎಲ್ಲ ವರ್ಗವನ್ನು ತೆಗೆದುಕೊಂಡು ನೋಡಿದಂಥ ಸಂದರ್ಭದಲ್ಲಿ ಅತ್ಯಂತ ರಚನಾತ್ಮಕವಾಗಿ, ಕ್ರಿಯಾಶೀಲವಾಗಿ, ಪ್ರಾಮಾಣಿಕವಾಗಿ, ದಕ್ಷತೆಯಿಂದ ಗ್ರಾಮ ಪಂಚಾಯತ್ಗೆ ಹೆಸರು ಯಾರಿಂದ ಬರುತ್ತೆ ಅಂದರೆ ಅದು ಮೊಟ್ಟ ಮೊದಲನೇ ಬಾರಿಗೆ ಬಿಲ್ ಕಲೆಕ್ಟರಿಂದ ಬರುತ್ತೆ, ಆಯಿತಾ? ಯಾಕಂದರೆ ಸುಮ್ಮನೆ ಹಂಗೆ ಭಾಷಣ ಮಾಡೋಕೆ ನಿಮ್ಮ ಹತ್ರ ಪಂಚಾಯತಿ ಆಡಿಟ್ ಮಾಡ್ತಿದ್ದೆ ನಾನು, ಆಡಿಟ್ಗೆ ಹೋಗ್ತಿದ್ದೆ. ಲೋಕಲ್ ಆಡಿಟ್ ಸರ್ಕಲ್ ಅಂತ ಗೊತ್ತಿರುತ್ತೆ ನಿಮಗೆಲ್ಲ, ಎಲ್ಲ ಕೊಟ್ಟೆ ಎದುರ್ಕೊಳ್ಳೋರು ನೀವೆಲ್ಲ, ನಿಮ್ಮನ್ನೆಲ್ಲ ಎದುರಿಸೋರು ನಾವೇನೇ ಅಲ್ಲ. ಅವಾಗ ಬಂದು ಅವಾಗೆಲ್ಲ ಬಂದಾಗೆಲ್ಲ ಪಾಪ ನಾನು ಅಲ್ಲಿ ಕೆಲಸ ಮಾಡಿ ಆ ಸಂಸ್ಥೆ ಗೌರವ ಉಳಿಸಿದಾರ ಅನ್ನೋದನ್ನು ಹೇಳಿಕ್ಕೆ ಬಯಸ್ತೀನಿ. ಬಹುಶಃ ನಂಗೆ ಭಾಳ ಸಲ ಆಡಿಟಿಗೆ ಬಂದಾಗ ಅವ್ರು ಬರ್ತಿರ್ಲಿಲ್ಲ, ನಿಮ್ಮನ್ನು ಕಳ್ಸೋರು. ಆ ಬ್ಯಾಗ್ ತಗೊಂಡು ಆಫೀಸ್ಗೆ ಏನಾದರೂ ಉಳಿದಿದ್ರೆ ನಿಮ್ಮನ್ನು ಕಳ್ಸೋರು. ನೀವೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರಿ, ವೋಚರು, ಕ್ಯಾಶ್ ಬುಕ್ ಎಲ್ಲ ಗೊತ್ತಲ್ಲ, ನಾವು ಹೇಳಿ ಕೈ ತುಂಬ ಬಿಗಿಯಲ್ಲ, ನೀವೆಲ್ಲ ಹೇಳ್ತಾ ಇದ್ರಿ ಎಕ್ಸ್ಪ್ಲೈನ್ ಮಾಡಿ, ಪೈಪ್ ಎಷ್ಟಾಗಿದೆ, ಇಷ್ಟೆಷ್ಟಾಗಿದೆ, ಇದಾಗಿದೆ, ಬಿಲ್ಲಲ್ಲಿ, ಕೊಟೇಶನಲ್ಲಿ, ಕಂಪಾರಿಟಿವ್ ಸ್ಟೇಟ್ಮೆಂಟಲ್ಲಿ ನಾನು ತುಂಬ ಗೈಡ್ ಮಾಡ್ತಾಯಿದ್ವಿ. ಇಲ್ಲಿ ನಾವು ಬಿಗಿಯಾಗಿ ಇರಲೇಬೇಕಾಗ್ತದೆ, ಒಂದಿಷ್ಟು ಸಲಹೆಗಳನ್ನು ಕೂಡ ಕೊಡ್ತಾಯಿದ್ವಿ ಗೈಡ್. ಹಾಗಾಗಿ ಭಾಳ ಜನ ನಾನು ಹೇಳ್ತೀನಿ.